ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಅಡಿಹುಡಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ಆರೋಪ. ಮಾರ್ಚ್ 4 ಸಂಜೆ 5 ಗಂಟೆ ಸಂದರ್ಭದಲ್ಲಿ ಘಟನೆ ಜರುಗಿದ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಗಾಯಗೊಂಡ ವ್ಯಕ್ತಿಯನ್ನ ಶರೀಫ್ ಸಾಬ್ ಜಮಖಂಡಿ ಎಂದು ಗುರುತಿಸಲಾಗಿದ್ದು, ಅವರನ್ನ ಜಮಖಂಡಿಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ಮಾಹಿತಿ ತಿಳಿದುಬಂದಿದೆ. ಜಮಖಂಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇನ್ನು ಅಡಿಹುಡಿ ಗ್ರಾಮದಲ್ಲಿ ಹಸೀನಾ ಜಮಖಂಡಿ ಎನ್ನುವವರು ಮುಧೋಳದ ಐ ಫೈನಾನ್ಸ್ನಲ್ಲಿ 1 ಲಕ್ಷ ರೂಪಾಯಿ ಲೋನನ್ನು ತೆಗೆದುಕೊಂಡಿದ್ದು, ಈ ಲೋನನ್ನು ತುಂಬುವ ನಿಟ್ಟಿನಲ್ಲಿ ಕಂತುಗಳನ್ನು ಬಾಕಿ ಉಳಿಸಿಕೊಂಡಿದ್ದರು. ಹೀಗಾಗಿ ಎಲ್ಲ ಕಂತುಗಳನ್ನು ತುಂಬುತ್ತಾ ಕೊನೆಯ ಒಂದು ಕಂತು ಬಾಕಿ ಉಳಿಸಿಕೊಂಡ ಹಿನ್ನೆಲೆಯಲ್ಲಿ ಫೈನಾನ್ಸ್ನ ಸಿಬ್ಬಂದಿಯವರು ಕೊನೆಯ ಕಂತು 4500 ರೂಪಾಯಿಗಳನ್ನು ತುಂಬುವಂತೆ ಮನವಿಯನ್ನು ಮಾಡಿದ್ದಾರೆ. ಜೊತೆಗೆ ಮನೆಗೆ ಆಗಮಿಸಿ ದುರ್ವರ್ತನೆಯನ್ನು ತೋರಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ದಸ್ಗೀರ್ ಸಾಬ್ ಸನದಿ ಅವರು ಸ್ವತಃ 2500 ರೂಪಾಯಿ ತುಂಬಿದ್ದು, ಆ ದುಡ್ಡನ್ನು ವಾಪಸ್ ನೀಡಿ ಎಂದು ಹಸೀನಾ ಜಮಖಂಡಿ ಎನ್ನುವ ಮಹಿಳೆಯ ಪತಿ ಶರೀಫ್ ಸಾಬ್ ಜಮಖಂಡಿ ಅವರನ್ನ ಕೇಳಿಕೊಂಡಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಹೀಗಾಗಿ ದಸ್ಕೀರ್ ಸಾಬ್ ಎನ್ನುವ ವ್ಯಕ್ತಿ ಬಿದಿರಿನ ಕೋಲಿನಿಂದ ಶರೀಫ್ ಸಾಬ್ ಎನ್ನುವವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಆರೋಪ ಪ್ರತ್ಯಾರೋಪಗಳು ಕೇಳಿಬಂದಿದ್ದು, ಸ್ಥಳಕ್ಕೆ ಸಾವಳಗಿ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಫೈನಾನ್ಸ್ ಸಿಬ್ಬಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆಯಿಂದಷ್ಟೇ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ. ಸದ್ಯಕ್ಕೆ ಗಾಯಗೊಂಡಿರುವ ವ್ಯಕ್ತಿ ಜಮಖಂಡಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವುದಾಗಿ ಮಾಹಿತಿ ಲಭ್ಯವಾಗಿದೆ.
ಅದು ಯಾರು ಬಡ್ದಾರೆ?
ಇಲ್ಲಿ ಮುಧೋಳ ಬ್ಯಾಂಕಿನವ್ರು.
ಯಾವ ಬ್ಯಾಂಕ್ ಹೆಸರು ಏನು ಗೊತ್ತೈತೆ?
ಆಯಾ ಬ್ಯಾಂಕ್ ಅಂತ.
ಏನು ಸಮಸ್ಯೆ ಏನಾಗಿತ್ತು?
1,500 ರೂಪಾಯಿ ತುಂಬೋದಿತ್ತು ನಾವು ಒಟ್ಟು. ಎಲ್ಲ ಕಂತು ಮುಟ್ಟಾರಿ, ಲಾಸ್ಟ್ 1,500 ರೂಪಾಯಿ ತುಂಬೋದು.
ಏನಂದ್ರೆ ಒಮ್ಮೆ ಬಂದಿಲ್ಲ?
ಕೇಳಿದ್ರೆ ನಾನು ಇನ್ನೊಂದು ರೋಜೆ ಅದನ್ ರೀ, ಇನ್ನೊಂದು 2 ದಿನ ಬಿಟ್ಟು ಏನೋ ಅದು ಇನ್ನೊಂದು 4 ದಿನ ಬಿಟ್ಟು ತುಂಬ್ತಾನೆ ಇರ್ತಾನೆ. ಏ ಬಿಡಂಗಿಲ್ಲ, ನಾನು ತುಂಬಬೇಕು ಅಂತಂದ್ರು. ನಾವಟ ಅನ್ನಿ ಅವ್ರಟ್ಟ ಅಂದರು.
ಎಷ್ಟು ಜನ ಇದ್ರು ಅವರು?
ಅವ್ರು ಒಬ್ಬರೇ ಇದ್ರಿ, ಬಸ್ ಸ್ಟ್ಯಾಂಡ್ ಮೇಲೆ ಒಬ್ರು ಇದ್ರಿ, ಮನೆಗೆ ಒಬ್ಬರೇ ಬಂದಿಲ್ಲ ಅವ್ರು.
ಈಗ ಎಷ್ಟು ಜನ ಕೂಡ ಬಡದ್ರು ನಿಮಗೆ? ಏನು?
ಯಾರು ಒಬ್ಬನ ಬಡ್ದಾನ.
ಏನು?
ರೋಜೆ ಅದನ್ ರೀ, ಒಪ್ಪತ್ತ ರೋಜೆ ಅದನ್, ನನಗೇನು ತಾಕತ್ತಿಲ್ಲ. ನಾ ಹೆಚ್ಚಿಗೆ ಸಹಿತ ಮಾತಾಡಿಲ್ಲ.
ಎದರ್ಲೆ ಬಡದ್ರು ಅವರು?
ಬಡಿಗೆ ಐತ್ರಿ, ಬಿದಿರು ಬಡಿಗೆ ನಾ ಅಲ್ಲೇ ಐತೆ, ಅವ್ನ ಗಾಡಿ ಅಲ್ಲೇ ಐತ್ರಿ, ಬಿದಿರು ಬಡಿಗೆ ಅಲ್ಲೇ ಐತ್ರಿ.
ನಿಮ್ದು ಯಾವ ಊರು?
ಅಡಿ ಹೊಡೀರಿ ಸರ್. ಇಲ್ಲಿ ನೋಡ್ರಿ ಹೆಂಗೆ ಬಡ್ದಾನ. ನಾ ಬಿಡು ಅಂದಿದ್ದಕ್ಕೆ ಬಡ್ದು ಈ ಬಟ್ ಹೊಡ್ದಾನ್ರಿ. ಊರು ಹೊಡೆದ ಊರನ್ನು ಹೋಗೈತ್ರಿ. ಹಿಂಗೆ ಬಿಡ, ತಪ್ಪಾಗೈತಿ ಬಿಡಪ್ಪ, ನನ್ನ ಇಲ್ಲಿ ಬಡ್ದ ನೋಡ್ರಿ. ಇದು ಮುರಿದತ್ತೆ ಏನಾಗೈತೆ ಒಟ್ಟು ಈ ಬಟ್ ಒಂದು ಎದ್ದು ಬಂದು ಇಲ್ಲಿ ಕೂತಿತ್ತು, ಇದು ಜಗ್ಗಿ ಕುಂಡ್ಸ್ಕೊಂಡು.
ನಿಮ್ಮ ಹೆಸರು ಏನು?
ಶರೀಫ್ ಸಾಬ್.
ಅಡ್ಡ ಹೆಸರು?
ಜಮಖಂಡಿ.
ಜಮಖಂಡಿ. ಊರು?
ಅಡಿ ಹೊಡೀರಿ.